ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದೆ. ಸ್ನೇಹಿತರೆ, ಈ ಆಮ್ಲ, ಬೆಟ್ಟನೆಲ್ಲಿಕಾಯಿ ಇದನ್ನು ಸೇವನೆ ಮಾಡೋದ್ರಿಂದ ಅನೇಕ ರೀತಿಯ ಲಾಭಗಳು ಅಂತ ಹೇಳಿದ್ದೀವಿ. ಅದರಲ್ಲೂ ಈ ಮಾಸದಲ್ಲಿ ಇದನ್ನು ಯಾವುದೋ ಮುಖಾಂತರ ಸೇವನೆ ಮಾಡೋದ್ರಿಂದ ನಮ್ಮ ದೇಹವನ್ನು ತಂಪಾಗಿಟ್ಟು ವಾತ ಮತ್ತು ಪಿತ್ತ ಕಫ ಇವೆಲ್ಲ ನಿವಾರಣೆ ಮಾಡೋ ಶಕ್ತಿ ಇದಕ್ಕಿದೆ. ಇದರಲ್ಲಿ ಏನಪ್ಪ ಅಂದರೆ ವಿಟಮಿನ್ ಸಿ ಜಾಸ್ತಿ ಇರ್ತದೆ. ಅದರಲ್ಲೂ ಈ ಬೆಟ್ಟನೆಲ್ಲಿಕಾಯಿ ಒಂದು ಸೇವನೆಯಿಂದ ನಮ್ಮ ಲಂಗ್ಸ್ ಏನಂತೀವಿ ಅದನ್ನು ಕ್ಲೀನ್ ಮಾಡಿ ಕಫವನ್ನು ಕರಗಿಸುವ ಶಕ್ತಿ ಇದಕ್ಕೆ. ಇದು ಅನೇಕ ರೀತಿಯ ತಿಂಡಿಗಳಿಂದ ಅಂದರೆ ತ್ಯಾಜ್ಯಗಳಿಂದ ಇದನ್ನು ಉಪಯೋಗಿಸ್ಕೊತಾರೆ. ಕೆಲವರು ಮೊನ್ನೆ ಹೇಳಿದಾಗೆ ಉಪ್ಪಿನಕಾಯಿ, ಕೆಲವರು ಸಕ್ಕರೆ ಪಾಕದಲ್ಲಿ, ಕೆಲವರು ಈ ಥರ ಏನೇನೋ ಮಾಡ್ಕೊತಾರೆ. ಆದರೆ ಈ ಒಂದು ಚೂರ್ಣ ಸಹ ಸಿಗ್ತದೆ, ಆಮ್ಲ ಚೂರ್ಣ ಅಂತ ಸಿಗ್ತದೆ. ಈ ಆಮ್ಲ ಚೂರ್ಣ ಒಂದು ಚಮಚ ಅದಕ್ಕೆ ಜೇನುತುಪ್ಪ ಹಾಕ್ಕೊಂಡು ಸೇವನೆ ಮಾಡೋದ್ರಿಂದ ಏನಾಗುತ್ತಂದರೆ ಈ ನಮ್ಮ ಲಂಗ್ಸು ಕ್ಲೀನ್ ಮಾಡೋ ಶಕ್ತಿ ಇದಕ್ಕಿದೆ. ಅಲ್ಲದೇ ಕಣ್ಣುಗಳಿಗೂ, ಅಲ್ಲದೇ ತಲೆಯಲ್ಲಿ ಬಿಳಿ ಕೂದಲು ಬರ್ದಾಗೆ, ಮತ್ತು ತಲೆ ಕೂದಲು ಡೈ ಇತ್ಯಾದಿಗಳನ್ನು ಇದು ತಯಾರು ಮಾಡುವ ಶಕ್ತಿ ಇದರಲ್ಲಿ ಅಡಕವಾಗಿದೆ. ತಯಾರು ಮಾಡಿಕೊಂಡು ಅಪ್ಲೈ ಮಾಡೋದ್ರಿಂದ ಇದರಲ್ಲಿ ಅಷ್ಟು ಶಕ್ತಿ ಅಡಕವಾಗಿದೆ. ಇದನ್ನು ನಾವು ಸೇವಿಸಿ ಮತ್ತು ಇದರ ಒಂದು ಚೂರ್ಣವನ್ನು ರಾತ್ರಿ ಊಟ ಆದ ನಂತರ ಸ್ವಲ್ಪ ಚೂರ್ಣವನ್ನು ಹಲ್ಲಿಗೆ ಹಾಕಿ ಉಜ್ಜಿದಾಗ ಈ ಅಲುಗಾಡುವ ಹಲ್ಲುಗಳು, ಅಲ್ಲದೆ ಒಸಡಲ್ಲಿ ರಕ್ತ ಬರ್ತಾಯಿದ್ರೆ ಅದು ನಿಲ್ಲಿಸುವ ಶಕ್ತಿ ಈ ಒಂದು ಆಮ್ಲಕ್ಕಿದೆ. ಒಂದಲ್ಲ ಎರಡಲ್ಲ ಎಷ್ಟೋ ಪ್ರಯೋಜನಗಳು ಈ ಆಮ್ಲದಲ್ಲಿ ಅಡಕವಾಗಿರ್ತದೆ. ಆದ್ದರಿಂದ ಇದನ್ನು ನಮ್ಮ ಹಿರಿಯರು, ವಿಜ್ಞಾನಿಗಳು ಹೇಳ್ತಕ್ಕಂಥ ಇಂಗ್ರೀಡಿಯೆಂಟ್ಸನ್ನು ನಾವು ಯೂಸ್ ಮಾಡ್ತಾ ಬಂದರೆ ಅದು ನಮಗೆ ಅಷ್ಟು ಒಳ್ಳೆಯದಾಗುತ್ತೆ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಎಪಿಸೋಡಲ್ಲಿ ಮತ್ತೊಂದು ಇನ್ನೊಂದು ತಿಳಿಸ್ಕೊಡಾಗುತ್ತೆ. ನಮಸ್ಕಾರ ಸ್ನೇಹಿತರೆ.